ಆಗಿರ್ತೀಯ. ಅಲ್ಲೆಲೂಯ. ಏನಾಗುತ್ತಂತೆ? ಕುಯುಕ್ತಿ ಯುಕ್ತಿಗಳನ್ನು ನೀನು ಕಲ್ಪಿಸಿಕೊಳ್ತೀಯ, ಕೆಟ್ಟದಾದಂತಹ ಆಲೋಚನೆಗಳನ್ನು ಮಾಡ್ತೀಯ. ಅವರನ್ನ ಹೆಂಗಾದ್ರೂ ಮಾಡಿ ಒಂದು ಸ್ಥಳದಲ್ಲಿ ಒಂದು ಬಲೆಯಲ್ಲಿ ಇರಿಕಿಸಿ ಅವರನ್ನ ನಾಶ ಮಾಡಬೇಕು. ಜೇಡರ ಬಲೆ ನಿಮ್ಗೆ ಗೊತ್ತಲ್ವಾ? ಜೇಡರ ಏನ್ ಮಾಡುತ್ತದು? ಬಲೆಯನ್ನು ಹಾಕಿದ ಮೇಲೆ ಹುಳುಗಳು ಅದರ ಸಮೀಪಕ್ಕೆ ಬರುವಾಗ ಏನ್ ಮಾಡ್ತಿರೋದು? ನಿಧಾನಿಸಿ ಅದನ್ನು ಆಕ್ರಮಣ ಮಾಡಿ ಏನ್ ಮಾಡುತ್ತದು? ತಿನ್ನುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಬೇಟೆಗಾರನು ಬಲೆಯನ್ನ ಹಾಕ್ತಾನೆ ಪಕ್ಷಿಗಳಿಗೆ. ಏನ್ರಿ ಅಲ್ಲಿ ಇದಾನಂತೇಳಿ ಗೊತ್ತೇ ಆಗೋದಿಲ್ಲ. ಏನ್ ಮಾಡ್ತಾನತ? ಕಾಳುಗಳನ್ನು ಚೆಲ್ತಾನೆ. ಏನ್ ಮಾಡ್ತಾನೆ? ಕಾಳುಗಳನ್ನು ಚೆಲ್ತಾನೆ. ಕಾಳುಗಳನ್ನು ಚೆಲ್ಲಿದಾದ ಮೇಲೆ ಬಲೆ ಇರೋದು ಆ ಪಕ್ಷಿಗಳಿಗೆ ಗೊತ್ತಿರಲ್ಲ. ಸಡನ್ ಆಗಿ ಅವೇನಾಗ್ಬಿಡ್ತವೆ? ಬಲೆಯಲ್ಲಿ ಸಿಕ್ಕಿ ಬಿಡ್ತವೆ. ಇಲ್ಲಿ ಸೌಲನು ಕೂಡ ಕುಯುಕ್ತಿ ಮಾಡ್ತಾ ಇದ್ದಾನೆ, ದೇವರಿಂದ ದೂರ ಹೋಗಿದ್ದಾನೆ ಈ ವ್ಯಕ್ತಿ. ಕುಯುಕ್ತಿ ಮಾಡಿ ಹೆಂಗಾದ್ರೂ ಮಾಡಿ ದಾವೀದನನ್ನು ಸಾಯಿಸಬೇಕು, ದಾವೀದನನ್ನು ಸಮೀಪಕ್ಕೆ ಕರೆತರೋದಕ್ಕೆ ಮಾರ್ಗ ಯಾವ್ದಾದ್ರು ಇದೆ ಎಂಬುದಾಗಿ ಅದೇ ಆಲೋಚನೆ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ನಾಶನ ಮಾಡಬೇಕು, ಮುಗಿಸ್ಬೇಕೆನ್ನುವಂತ ಹುನ್ನಾರದಲ್ಲೇ ಇದ್ದಾನೆ ಪ್ರಿಯರೇ. ಯಾಕಂದ್ರೆ ಅವನು ದೇವರಲ್ಲಿ ಇಲ್ಲ, ದೇವರಿಂದ ದೂರ ಹೋದಂತ ವ್ಯಕ್ತಿಯಾಗಿ ಜೀವಿಸ್ತಾ ಇದ್ದಾನೆ, ಕಾಣಸಿಗ್ತಾ ಇದ್ದಾನೆ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ಸಮಯದಲ್ಲಿ ಎಂಟನೇ ವಚನದಲ್ಲಿ ಒಂಬತ್ತನೇ ವಚನದಲ್ಲಿ ನಾವು ನೋಡುವಾಗ ಒಂದು ದಿವಸ ಎಂಟನೇ ವಚನ, ಫಿಲಿಷ್ಟಿಯರು ತಿರುಗಿ ಯುದ್ಧಕ್ಕೆ ಬರುವಲ್ಲಿ ದಾವೀದನು ಹೋಗಿ ಅವರೊಡನೆ ಯುದ್ಧ ಮಾಡಿ ಅವರನ್ನ ಪೂರ್ಣವಾಗಿ ಸೋಲಿಸಿಬಿಟ್ಟನು. ಒಂದು ದಿವಸ ಸೌಲನು ಕೈಯಲ್ಲಿ ಈಟಿಯನ್ನು ಹಿಡಿದುಕೊಂಡು ತನ್ನ ಮನೆಯಲ್ಲಿ ಕೂತುಕೊಂಡಿದ್ದಾಗ ಯೆಹೋವನಿಂದ ಕಳುಹಿಸಲ್ಪಟ್ಟ ದುರಾತ್ಮ ಅವನ ಮೇಲೆ ಬಂದಿತ್ತು. ಅವನ ಒಡನೆ ಕಿನ್ನರಿಯನ್ನು ಬಾರಿಸಿದ ದಾವೀದನನ್ನು ಗೋಡೆಗೆ ಹತ್ತಿಕೊಳ್ಳುವಂತೆ ತಿವಿಯಬೇಕೆಂದು ತನ್ನ ಈಟಿಯನ್ನ ಎಸೆದನು. ಆದರೆ ದಾವೀದನು ಫಕ್ಕನೆ ಸೌಲನೆದುರಿನಿಂದ ಸರಿದುಕೊಂಡ ಕಾರಣ ಸರಿದುಕೊಂಡ ಕಾರಣ ಅದು ಗೋಡೆಯೊಳಗೆ ನಾಟಿತ್ತು. ದಾವೀದನು ಆ ರೀತಿಯಲ್ಲಿ ತಪ್ ಆ ರಾತ್ರಿಯಲ್ಲಿ ತಪ್ಪಿಸಿಕೊಂಡು ಓಡಿ ಹೋದನು ಎಂಬುದಾಗಿ. ಹಲ್ಲೆಲೂಯಾ. ಏನಂತ ಹೇಳ್ದ? ಕೊಲ್ಲಲ್ಲ ಅಂತ ಹೇಳ್ದ, ಮಾತು ಕೊಟ್ಟ, ದೇವರ ಮೇಲೆ ಆಣೆ ಇಟ್ಟ. ಹಲ್ಲೆಲೂಯಾ. ಯಾರ ಮೇಲೆ ಆಣೆ ಇಟ್ಟರಿ? ದೇವರ ಮೇಲೆ ಆಣೆ, ದೇವರ ಸಾಕ್ಷಿ, ನಾನು ಯಾರಿಗೇನು ಮಾಡಲ್ಲ ಅಂತೇಳಿ ಆಣೆ ಇಟ್ಟ. ಆದ್ರೆ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಸತ್ಯವೇದ ಹೇಳ್ತಾ ಇದೆ, ಸಮಯ ಬಂದಾಗ ವೈರಿ ಎದುರಿಗೆ ಇದ್ದಾಗ ಏನ್ ಮಾಡಿದರಿ? ಈಟಿ ತೆಗೆದುಕೊಂಡು ಏನ್ ಮಾಡಿದ? ದಾವೀದನ ಮೇಲೆ ಎಸಿತಾ ಇದ್ದಾನೆ. ಕುಯುಕ್ತಿಗಳನ್ನ ಕಲ್ಪಿಸಿಕೊಳ್ತಾ ಇದ್ದಾನೆ. ಅಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರಿಂದ ದೂರವಾದಾಗ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ಕುಯುಕ್ತಿ ಉಳ್ಳವರಾಗಿ ಇದ್ದು ಇತರರನ್ನ ನಾಶಪಡಿಸುವಂತದ್ದೇ ಅವರ ಉದ್ದೇಶವಾಗಿ ಅವರು ಬದುಕಾಗಿ ಅವರು ಕಟ್ಟಿಕೊಂಡಿರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಹೆಂಗಾದ್ರೂ ಮಾಡಿ ಅವರ ಭಕ್ತಿಯನ್ನ ನಾಶ ಮಾಡ್ಬೇಕು, ಹೆಂಗಾದ್ರೂ ಮಾಡಿ ಇವರ ಒಂದು ಮಾರ್ಗದಲ್ಲಿ ಕೆಟ್ಟದ್ದು ಬರುವ ಹಾಗೆ ಇವ್ರನ್ನ ಪ್ರೇರೇಪಿಸಬೇಕು. ಹಲ್ಲೆಲೂಯಾ. ಪ್ರೇಸಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರೇರೆ, ದೇವರಿಂದ ದೂರವಾಗಿರ್ತಕ್ಕಂಥ ಈ ಸೌಲ ಅರಸ ಏನ್ ಮಾಡಿದ? ಕುಯುಕ್ತಿ ಮಾಡಿ ದಾವೀದನನ್ನ ಈಟಿಯಿಂದ ಎಸೆದ. ಆದ್ರೆ ದಾವೀದನ ಸಂಗಡ ದೇವರಿದ್ದಾನೆ, ದೇವರ ಅಭಿಷೇಕ, ದೇವರ ಆತ್ಮ ಇದೆ. ದೇವರು ಏನ್ ಮಾಡಿದ? ಆತನನ್ನ ತಪ್ಪಿಸಿದ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತೇಳಿ ಅಂತಂದ್ರೆ, ದಾವೀದನು ತಪ್ಪಿಸಿಕೊಂಡು ಓಡಿ ಹೋದ. ಮತ್ತೆ ಮಗಳ ಮನೆಯಲ್ಲಿರುವಾಗ.